ಇನ್ವೆಸ್ಟಿಗೇಷನ್ ಅನ್ನು ಮುಂದುವರಿಸಿರುವಂತಹದ್ದು. ಶರ್ಮಿತಾ.
Fine, thank you Manjunath ಈ ಕ್ಷಣದ ಅಪ್ಡೇಟ್ಸ್ಗೆ. ಜೋರಾಗ್ತಾ ಇದೆ ಸಾವರ್ಕರ್ ವರ್ಸಸ್ ಟಿಪ್ಪು ಹೆಸರಲ್ಲಿ ವಾರ್. ಸಿದ್ದರಾಮಯ್ಯ ಅವರನ್ನ ಪರೋಕ್ಷವಾಗಿ ಟಿಪ್ಪುಗೆ ಹೋಲಿಕೆಯನ್ನ ಮಾಡಿದ್ದಾರೆ ಸಚಿವ ashwath narayan. ಜೊತೆಗೆ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಟಿಪ್ಪು ಸುಲ್ತಾನ್ರನ್ನ ಗೋರಿಗೆ ಕಳಿಸಲಾಗಿದೆ, ಇವರನ್ನು ಇದೇ ರೀತಿ ಹೊಡೆದು ಹಾಕಬೇಕು ಅಂತ ಹೇಳಿ ಮಂಡ್ಯದಲ್ಲಿ ಮಾತನಾಡುವಂತ ಭರದಲ್ಲಿ ಈ ತರ ಸ್ಟೇಟ್ಮೆಂಟ್ ಅನ್ನ ashwath narayan ಕೊಟ್ರು. ಇನ್ನು ashwath narayan ಈ ತರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಂಗೆ ಸಿದ್ದರಾಮಯ್ಯ ಸುಮ್ನೆ ಇರ್ತಾರಾ? ಅವ್ರು ಗರಂ ಆದ್ರು. ಸಿದ್ದರಾಮಯ್ಯ ಅವರನ್ನ ಹೊಡೆದು ಹಾಕಬೇಕು ಅಂತ ಹೇಳಿದ್ರಂತೆ ashwath narayan. ಹೊಡೆದು ಹಾಕೋಕೆ ನೀವು ಬಿಡ್ತೀರಾ ಅಂತ ಜನರ ಮುಂದೆ ಸಿದ್ದರಾಮಯ್ಯ ಪ್ರಶ್ನೆಯನ್ನ ಮಾಡಿದ್ದಾರೆ. ಈಗ ಟಿಪ್ಪು, ಬಸವಣ್ಣ, ರಾಯಣ್ಣ ಎಲ್ಲರನ್ನೂ ನಾವು ಗೌರವಿಸ್ತೀವಿ, ನಾನು ಮನುಷ್ಯತ್ವ ಇರೋನು, ಎಲ್ಲಾ ಧರ್ಮಗಳನ್ನು ನಾನು ಪ್ರೀತಿಸ್ತೀನಿ ಅಂತ ಹೇಳಿ ಬಾಗಲಕೋಟೆಯಲ್ಲಿ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಮಂಡ್ಯದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ ಸಚಿವ ashwath narayan ಅವರಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ashwath narayan ಏನ್ ಹೇಳಿದ್ರು, ಅದಕ್ಕೆ ಸಿದ್ದರಾಮಯ್ಯ ಯಾವ ತರ ಗರಂ ಆಗಿ ರಿಯಾಕ್ಷನ್ ಕೊಟ್ರು ನೋಡೋಣ.
ನಮ್ಮ ಸಿದ್ದರಾಮಯ್ಯರು ಟಿಪ್ಪು ಸುತ್ತ ಸಿದ್ದರಾಮಯ್ಯರು ಬಂದ್ಬಿಡ್ತಾರೆ. ಟಿಪ್ಪು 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 ಬೇಕಾ, ಸಾವರ್ಕರ್ ಬೇಕಾ? ಹಾಗಾಗಿ ಟಿಪ್ಪು ಸುಲ್ತಾನ್ ಎಲ್ಲಿ ಕಳಿಸ್ಬೇಕು? ಉರಿಗೌಡ ನಂಜೇಗೌಡ ಏನ್ ಮಾಡಿದ್ರು? ಉರಿಗೌಡ ನಂಜೇಗೌಡರು ಏನ್ ಮಾಡಿದ್ರು? ಹಂಗೆ ಇವ್ರನ್ನ ಹೊಡೆದಾಕ್ಬೇಕು.
ashwath narayan ಅಂತ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಇದ್ದಾರೆ. ಅವ್ರು ಹೇಳಿದಾರಂತೆ, ಜಿ ನನ್ನನ್ನ ಹೇಳಿರೋದು ಅವರು ಎಂತ ಅವ್ರ ಮನುಷ್ಯರು ರಾಕ್ಷಸರು ಅಂತ ತಿಳ್ಕೊಳ್ಳಿ ನೀವು. ಮಾಜಿ ಸಿದ್ದರಾಮಯ್ಯ ಅವರನ್ನು ಟಿಪ್ಪು ಸುಲ್ತಾನ್ ರೀತಿ ಒಡೆದು ಹಾಕ್ಬೇಕು. ಒಡೆದಾಕ್ಬೇಕಂದ್ರೆ ನೀವು ಒಡೆದಾಕಕ್ ಬಿಡ್ತೀರಾ? ಒಡೆದಾಕಕ್ ಬಿಡ್ತೀರಾ? ಇನ್ನೊಂದು ಏನ್ ಹೇಳಿದ್ದೇನೆ ಅಂದ್ರೆ, ಸಿದ್ದರಾಮಯ್ಯ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಟಿಪ್ಪು ಜಾಗಕ್ಕೆ ಸಿದ್ದರಾಮಯ್ಯ ಬಂದಾಗೆ. ನಾನು ಟಿಪ್ಪುನು ಗೌರವಿಸ್ತೀನಿ, ಸೇವಾಲಾಲ್ ಅವರನ್ನು ಗೌರವಿಸ್ತೀನಿ, ಕಿತ್ತೂರಾಣಿ ಚೆನ್ನಮ್ಮನ್ನು ಗೌರವಿಸ್ತೀನಿ, ಸಂಗೊಳ್ಳಿ ರಾಯಣ್ಣನು ಗೌರವಿಸ್ತೀನಿ, ಬಸವಣ್ಣನವರನ್ನೂ ಗೌರವಿಸ್ತೀನಿ. ಬಸವಣ್ಣವರ ಫೋಟೋ ಎಲ್ಲ ಕಚೇರಿಗಳಿಗೆ ಹಾಕ್ಸ್ಲಿಕ್ಕೆ ಆದೇಶ ಮಾಡಿದವನು ನಾನು. ಇವರಿಂದ ಪಾಠ ಕಲಿಬೇಕಾ? ನಾನು ಮನುಷ್ಯತ್ವ ಇರೋನು. ಹಿಂದೂಗಳನ್ನೂ ಪ್ರೀತಿಸ್ತೀನಿ, ಮುಸಲ್ಮಾನರನ್ನೂ ಪ್ರೀತಿಸ್ತೀನಿ, ಕ್ರಿಶ್ಚಿಯನ್ರನ್ನೂ ಪ್ರೀತಿಸ್ತೀನಿ, ಸಿಖ್ರನ್ನೂ ಪ್ರೀತಿಸ್ತೀನಿ, ಬೌದ್ಧರನ್ನೂ ಪ್ರೀತಿಸ್ತೀನಿ, ಎಲ್ಲರನ್ನೂ ಪ್ರೀತಿಸ್ತೀನಿ, ವಾಲ್ಮೀಕಿ ಜನರನ್ನೂ ಪ್ರೀತಿಸ್ತೀನಿ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ನೀಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau reporter Anil Basur. Anil Basur, recent ಆಗಿ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರು ಮಾತಾಡುವಾಗ ಈ ಬಾರಿ ಎಲೆಕ್ಷನ್ ಒಂದೇ ಆಧಾರದ ಮೇಲೆ ನಡೆಯೋದು, ಅದು ಟಿಪ್ಪು ವರ್ಸಸ್ ಸಾವರ್ಕರ್ ಅಂತ ಡೈರೆಕ್ಟ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟು ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ರು. ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ashwath narayan ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಅಜೆಂಡಾವನ್ನ ಇಟ್ಕೊಂಡು ಪ್ರತಿಯೊಬ್ಬರು ವಾಗ್ದಾಳಿ ನಡೆಸಬೇಕು ಅಂತ ಹೇಳಿ ಬಿಜೆಪಿ ಏನಾದ್ರೂ ಸ್ಟ್ರಾಟಜಿ ಮಾಡ್ಕೊಂಡಿದೀಯಾ?
ಶರ್ಮಿತಾ, ಏನಂತ ಹೇಳಿದ್ರೆ ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ನಿನ್ನೆನೂ ಕೂಡ ಏನು ವಿಪಕ್ಷ ನಾಯಕ siddaramaiah ಅವರು ಮಾತನಾಡಿದ್ದಾರೆ. ಜೊತೆಗೆ ಏನಂತ ಹೇಳಿದ್ರೆ ಈ ಎಲ್ಲ ವಿಚಾರಗಳನ್ನು ಕೂಡ ಅಂದ್ರೆ ಏನು ರಾಜಕೀಯ ನಾಯಕರು ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಹೇಳಿಕೆಗಳು ಪ್ರತಿ ಹೇಳಿಕೆಗಳ ಕುರಿತಂತೆನೂ ಕೂಡ ಇವತ್ತು ಚರ್ಚೆ ಮಾಡಿರುವಂತದ್ದು. ಜೊತೆಗೆ ಏನಂತ ಹೇಳಿದ್ರೆ siddaramaiah ಅವರು ಏನು ಒಂದು ನಳಿನ್ ಕುಮಾರ್ ಕಟೀಲ್ ಅವರು ಕೊಟ್ಟಿರುವಂತಹ ಹೇಳಿಕೆ, ಅದ್ರ ಜೊತೆಗೆ ಡಾಕ್ಟರ್ ashwath narayan ಅವರು ಕೊಟ್ಟಿರುವಂತಹ ಹೇಳಿಕೆಗಳನ್ನು ಕೂಡ siddaramaiah ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಚುನಾವಣೆಯನ್ನ ಅಭಿವೃದ್ಧಿ ಮೇಲೆ ಒಂದು ತೆಗೆದುಕೊಂಡು ಹೋಗ್ತಾರೆ ಎರಡೂ ಪಕ್ಷಗಳ ನಾಯಕರು, ಅಥವಾ ಇಂಥದೇ ವಿಚಾರಗಳ ಮೇಲೆ ತೆಗೆದುಕೊಂಡು ಹೋಗ್ತಾರ ಎಂಬಂತಹ ಒಂದು ವಿಚಾರಗಳು ಚರ್ಚೆ ಆಗ್ತಿರುವಂತದ್ದು. ಈಗಾಗ್ಲೇ ಏನು ಇದೇ ವಿಚಾರವನ್ನು ಇಟ್ಕೊಂಡು ಅಂದ್ರೆ ಟಿಪ್ಪು ವರ್ಸಸ್ ಸಾವರ್ಕರ್ ಅಂತ ಒಂದು ಹೇಳಿಕೆಗಳೇನಿದ್ವು ಅದೇ ವಿಚಾರವನ್ನು ಇಟ್ಕೊಂಡು ಹೋಗೋದಾಗಿ ಈಗಾಗ್ಲೇ ಹೇಳಿದ್ರು. ಹೀಗಾಗಿ ಈ ವಿಚಾರ ಎಲ್ಲಿಗೆ ಬಂದ್ ನಿಲ್ತದೆ ಎಂಬುದನ್ನು ನೋಡ್ಬೇಕಾಗಿದೆ. ಒಟ್ಟಾರೆಯಾಗಿ ಈ ಒಂದು ಚುನಾವಣೆಯಲ್ಲಿ ಬಹುತೇಕವಾಗಿ ಅಭಿವೃದ್ಧಿ ಅಥವಾ ಬೇರೆ ಬೇರೆ ವಿಚಾರಗಳ ಅಥವಾ ಏನು ಒಂದು ತಮ್ಮ ಒಂದು ಮ್ಯಾನಿಫೆಸ್ಟೋವನ್ನು ಕೊಡಬೇಕಾಗಿತ್ತು, ಅದರ ಬದಲಾಗಿ ಈ ರೀತಿಯಾಗಿ ಭಾವನಾತ್ಮಕವಾಗಿ ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡುವ ಮೂಲಕ ಎಲ್ಲ ರಾಜಕೀಯ ಪಕ್ಷಗಳ ನಾಯಕರು ಕೂಡ ಬೇರೆ ಕಡೆಗೆನೆ ಒಂದು ತೆಗೆದುಕೊಂಡು ಹೋಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ. Sharmita.
Fine, thank you Anil Basur ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಹಾಲಾಡಿ ಶ್ರೀನಿವಾಸ್ ಶೆಟ್ಟಿಗೆ ಈ ಬಾರಿ ಟಿಕೆಟ್ ಸಿಗಲ್ವಾ? ತುಂಬಾ